ನಿಷ್ಕ್ರಿಯಗೊಂಡಿರುವ ಬ್ಯಾಂಕ್ ಖಾತೆಗಳಲ್ಲಿನ ಹಣವನ್ನು ವಾರಸುದಾರರಿಗೆ ನೀಡುವ ಸದುದ್ದೇಶದಿಂದ ಕೇಂದ್ರ ಸರ್ಕಾರ ದೇಶಾದ್ಯಂತ ಎರಡು ತಿಂಗಳ ಕಾಲ ನಮ್ಮ ಹಣ ನಮ್ಮ ಹಕ್ಕು ಅಭಿಯಾನ ನಡೆಸುತ್ತಿದ್ದು, ತುಮಕೂರಿನಲ್ಲಿ ನಿನ್ನೆ ಆಯೋಜಿಸಿದ್ದ ಶಿಬಿರಕ್ಕೆ ಜಿಲ್ಲಾ ಪಂಚಾಯತ್ ಮುಖ್ಯ ಲೆಕ್ಕಾಧಿಕಾರಿ ಚಾಲನೆ ನೀಡಿದರು. ರಿಸರ್ವ್ ಬ್ಯಾಂಕ್ನ ಸಹಾಯಕ ಪ್ರಧಾನ ವ್ಯವಸ್ಥಾಪಕ ಆರ್ ಪ್ರಭಾಕರ್ ಸೇರಿದಂತೆ ವಿವಿಧ ಬ್ಯಾಂಕ್ಗಳ ಅಧಿಕಾರಿಗಳು, ಸಿಬ್ಬಂದಿ, ಸಾರ್ವಜನಿಕರು ಉಪಸ್ಥಿತರಿದ್ದರು. ಕಾರಣಾಂತರಗಳಿಂದ ಬ್ಯಾಂಕ್ ಖಾತೆಗಳಲ್ಲಿ ನಿಷ್ಕ್ರಿಯಗೊಂಡಿರುವ ಹಣ ವಾಪಸ್ ಪಡೆಯುವ ಕುರಿತು ಗ್ರಾಹಕರಿಗೆ ಮಾಹಿತಿ ನೀಡಲಾಯಿತು.
ಆಲ್ರೆಡಿ ಆರ್ ಬಿ ಐಗೆ ಹೋಗಿರುತ್ತೆ, ಅದು ವಾಪಸ್ ಕರೆಸಿ ಅವ್ರಿಗೆ ಕೊಡುವಂಥ ಕಾರ್ಯಕ್ರಮಕ್ಕೆ ಇದನ್ನು ಆರ್ ಬಿ I ಹಾಗೂ ಹಣಕಾಸು ಇಲಾಖೆಯಿಂದ ನಮಗೆ ನಿರ್ದೇಶನ ಬಂದರೆ ನಾವು ಈ ಕಾರ್ಯಕ್ರಮನ ಕೈಗೊಂಡಿದ್ದೇವೆ.
ದೂರದರ್ಶನದೊಂದಿಗೆ ನರಸಿಂಹಮೂರ್ತಿ, ಬ್ಯಾಂಕ್ ಖಾತೆಯಲ್ಲಿ ಹತ್ತು ವರ್ಷಗಳಿಂದ ವ್ಯವಹಾರ ನಡೆಯದಿದ್ದರೆ ಅಂತಹ ಖಾತೆಗಳು ನಿಷ್ಕ್ರಿಯಗೊಂಡು ಹಣ ಸಿಲುಕಿಕೊಳ್ಳುತ್ತದೆ. ಅಂತಹ ಗ್ರಾಹಕರಿಗೆ ಹಣ ಹಿಂತಿರುಗಿಸುವ ಸದುದ್ದೇಶದಿಂದ ನಮ್ಮ ಹಣ ನಮ್ಮ ಹಕ್ಕು ಅಭಿಯಾನ ನಡೆಸಿ ಬ್ಯಾಂಕ್ ಖಾತೆಗಳನ್ನು ಸಕ್ರಿಯಗೊಳಿಸುವ ಕುರಿತು ಮಾಹಿತಿ ನೀಡಲಾಗುತ್ತಿದೆ ಎಂದು ಹೇಳಿದರು.
ಅಕೌಂಟ್ಗೆ ಮರು ಜಮೆ ಮಾಡ್ತಕ್ಕಂಥದ್ದು, ಅಲ್ಲಿ ಲಭ್ಯ ಆಗ್ತಕ್ಕಂಥ ಬಡ್ಡಿ ಮೊತ್ತವನ್ನು ತಮ್ಮ ಅಕೌಂಟ್ಗಳಿಗೆ ಜಮಾ ಮಾಡ್ತಕ್ಕಂಥದ್ದು, ಇವೆಲ್ಲ ಒಂದು ಪಾಲಿಸಿಗಳನ್ನು ಈಗ ಸಕ್ಷಮ ಪ್ರಾಧಿಕಾರ ಮಾಡಿದೆ.
ಫಲಾನುಭವಿ ನಾಗರತ್ನ ತಮ್ಮ ಬ್ಯಾಂಕ್ ಖಾತೆಯಲ್ಲಿ ವ್ಯವಹಾರ ನಡೆಯದ ಕಾರಣ ನಿಷ್ಕ್ರಿಯಗೊಂಡಿತ್ತು. ಬ್ಯಾಂಕ್ ಸಿಬ್ಬಂದಿ ತಮಗೆ ಕರೆ ಮಾಡಿ ಖಾತೆಯನ್ನು ಸಕ್ರಿಯಗೊಳಿಸಿ ಅದರಲ್ಲಿದ್ದ ಹಣವನ್ನು ಹಿಂತಿರುಗಿಸಿದ್ದಾರೆ. ಈ ಅಭಿಯಾನ ನಡೆಸುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಧನ್ಯವಾದ ಅರ್ಪಿಸುವುದಾಗಿ ಹೇಳಿದರು.
ಈ ಯೋಜನೆನ ತಂದಿರೋದು ತುಂಬ ಅನುಕೂಲ ಆಗಿದೆ. ನಮ್ಮಂಥವ್ರಿಗೆ ಎಷ್ಟೋ ಜನಕ್ಕೆ ದುಡ್ಡಿಲ್ಲದೆ ಅನುಕೂಲ ಆಗುತ್ತೆ. narendra modi ಸರ್ಗೆ ತುಂಬ ಧನ್ಯವಾದಗಳು.